ಅಣ್ಣ ನಮಸ್ಕಾರ.
ನಮಸ್ಕಾರ.
ಮತ್ತೆ ಅವ್ರ ಸ್ನೇಹಿತರು, ನಿಮ್ಮ ಹೆಸರು ಹಂಗೆ ಹೇಳ್ಬಿಡಿ.
ವೆಂಕಟಗಿರಿಯಪ್ಪ ಅಂತ.
ವೆಂಕಟಗಿರಿ.
ವೆಂಕಟಗಿರಿ ಅಪ್ಪ ಅಂತ. ಈಗ ಬಂದಿದ್ದೀವಿ. ಸಾಮಾನ್ಯ ಗೊತ್ತಿರ್ಬೋದು, ಬೇಸಿಗೆನಲ್ಲಿ ಟೊಮೊಟೊ ಸೀಸನ್ ಸ್ಟಾರ್ಟ್ ಆಗಿದೆ. ಬೇಸಿಗೆನಲ್ಲಿ ಮಾಡಬೇಕಾದ್ರೆ ಕೃಷಿ, ಟೊಮೊಟೊ ಕೃಷಿ ಅದರಲ್ಲೂ ತುಂಬಾ ಕಷ್ಟ. ನಮಸ್ಕಾರ.
ನಮಸ್ಕಾರ.
ನಮ್ಮ ಮಂಜಣ್ಣ ಅವರು ಮಂಜುನಾಥ್ ಎಚ್ ಎಸ್ ಅಲ್ಲನಾ?
ಹ್ಞೂ
ಸು ಪ್ರಗತಿಪರ raitharu, ಸುಮಾರು ತೋಟಗಳನ್ನ ಮಾಡ್ತಾರೆ. ತೋಟಗಳು ಎಲ್ಲರೂ ಮಾಡ್ತಾರೆ, ಅಂದ್ರೆ ಸಕ್ಸಸ್ಫುಲ್ ಆಗಿ ಫಾರ್ಮಿಂಗ್ ಮಾಡೋದು ಕಷ್ಟ ಅಂತಾನೆ ಹೇಳ್ಬೋದು. ಅಣ್ಣ, ಇವಾಗ ನಿಮ್ಮ ತೋಟಕ್ಕೆ ಬಂದಿದ್ರಿ ಅಣ್ಣ, ಇರ್ಲಿ ಒಂದ್ಸಲ ಹೆಸರು ಹೇಳ್ಬಿಡಿ, ಹೊಸ ವೀಕ್ಷಕರು ಯಾರಿದ್ರೆ ನಿಮ್ಮ ಊರು ಹೆಸರು ಹೇಳಿ.
ಹೌದು. ಮಂಜುನಾಥ್ ಅಂತ, ದಿನೇರ್ ಆರೋಳ್ಳಿ, ಮಾಲೂರು ತಾಲೂಕು, ಬಸ್ತಿ ಹೋಬಳಿ, ಕೋಲಾರ ಡಿಸ್ಟಿಕ್.
ಮಾಲೂರು ತಾಲೂಕು. ಹಾಂ, ಈಗ ಹಾಂ ಈಗ ಟೊಮೊಟೊ ಬೇಸಿಗೆ ವೆರೈಟಿ ಸ್ಟಾರ್ಟ್ ಮಾಡಿದ್ದೀರಾ. ನಾವು ನೋಡಿದ್ದೀನಿ ಮಳೆಗಾಲದಲ್ಲೂ ಹಾಕ್ತಾ ಇರ್ತೀರ, ಬೇಸಿಗೆ ಚಳಿಗಾಲ ಎಲ್ಲ ಕಾಲದಲ್ಲೂ ಬೆಳಿತೀರಾ. ಬೇಸಿಗೆನಲ್ಲಿ ಟೊಮೊಟೊ ಮಾಡೋದು ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ವೈರಸ್ ಇರ್ಬೋದು, ಸುಮಾರು ಪ್ರಾಬ್ಲಮ್ಗಳು ಬರುತ್ತೆ. ಅಣ್ಣ, ನೀವು ಯಾವ ವೆರೈಟಿನ ಸೆಲೆಕ್ಟ್ ಮಾಡಿದ್ರ ಬೇಸಿಗೆಗೆ?
ನಾವು ಅಂಬರೀಷ ಅಂತ ಸೆಲೆಕ್ಟ್ ಮಾಡಿದ್ವಿ. ಈಗ ಹಾಕಿದೆ ಹೈಬ್ರಿಡ್
ಬೇಸಿಗೆ ಹೈಬ್ರಿಡ್ ಹೈಬ್ರಿಡ್ ಹಾಂ ಹಾಂ
ಹೈಬ್ರಿಡ್
ಹೈಬ್ರಿಡ್ ಅಂಬರೀಷ.
ಹಾಂ ಹಾಂ
ಒಂದು ಎಕರೆಗೆ ಆರು ಆರು ಸಾವಿರ ಹಾಕಿದ್ವಿ. ಒಂದು ಎಕರೆ.
ಹಾಂ ಈಗ ಮಳೆಗಾಲಕ್ಕೆ ಬೇಸಿಗೆಗೆ ಈಗ ಸಾಲಿಂದ ಸಾಲಿಗೆ ಅಂತರಗಳು, ಗಿಡದಿಂದ ಗಿಡಕ್ಕೆ ಅಂತರಗಳು ಏನಾದ್ರು ವ್ಯತ್ಯಾಸ ಮಾಡ್ಬೇಕಾ?
ಏನು ಮಳೆಗಾಲದಲ್ಲಿ ಸ್ವಲ್ಪ ದೂರ ಮಾಡ್ಬೇಕು, ಎರಡು ಅಡಿ ಮಾಡಬೇಕು.
ಏನಿಲ್ಲ, ಅದೇ ದೂರ ಮಾಡ್ತೀವಿ.
ಈಗ ಒಂದೂವರೆ ಅಡಿ ಮಾಡಿದ್ವಿ ನಾವು.
ಗಿಡದಿಂದ ಗಿಡಕ್ಕೆ ಒಂದೂವರೆ ಅಡಿ.
ಗಿಡದಿಂದ ಗಿಡಕ್ಕೆ ಒಂದೂವರೆ ಅಡಿ, ಬೆಡ್ಡಿಂದ ಬೆಡ್ಡಿಗೆ ಐದು ಅಡಿ ಮಾಡಿದ್ವಿ.
ಹಾಂ ಹಾಂ ಸೇಮ್ ಮಳೆಗಾಲದಲ್ಲಿ ಗಿಡ ಒಂದು ಬಿಟ್ಟರೆ ಸಾಲಿಂದ ಸಾಲಕ್ಕೆ ಮಳೆಗಾಲದಲ್ಲೆಲ್ಲ ಸೇಮ್ ಅಲ್ವಾ?
ಮಳೆಗಾಲದಲ್ಲಿ Same same.
Same
ಹಾಂ ಹಾಂ ಒಂದು ಎಕರೆ ಪ್ರದೇಶ ಇದು ಕರೆಕ್ಟಾಗಿ ಒಂದು ಎಕರೆಗೆ ಆರು ಸಾವಿರ ಗಿಡ.
ಹ್ಞೂ ಒಂದು ಎಕರೆ ಪ್ರದೇಶ ಆರು ಸಾವಿರ ನಾರು ಹಾಕಿದ್ವಿ.
ಹಾಂ, ಈಗ ಬೆಲೆಗಳು ಸೀಸನ್ ತಕ್ಕಂಗೆ ರೈಸ ಹೆಚ್ಚು ಕಡಿಮೆ ಆಗ್ತಾ ಇರ್ತವೆ. ಒಂದು ಗಿಡ ಏನು ಬೆಲೆ ಬೀಳ್ತಾನೆ ಈಗ?
ಇದು ನಾರು ನಾರು ಬಂದು ಒಂದು ಗಿಡ ಒಂದೂವರೆ ರೂಪಾಯಿ ಬೀಳ್ತದೆ
ಒಂದೂವರೆ ರೂಪಾಯಿ
ಈಗ ಯಾವಾಗ್ಲೂ ಹೆಚ್ಚು ಕಡಿಮೆ ರೇಟ್ ಇರುತ್ತಾ?
ಈಗ. ಈ ಮಳೆಗಾಲದಲ್ಲೇ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತದೆ, ಕಡಿಮೆ ಆಗ್ತದೆ.
ಹಾಂ ಹಾಂ
ನಾರು ಹೆಚ್ಚು ಕಡಿಮೆ ಆಗ್ತಾ
ಹತ್ತು ಇಪ್ಪತ್ತು ಪೈಸೆ ಹೆಚ್ಚು ಕಮ್ಮಿ.
ಹಾಂ ಈಗ ನಾವು ಗಿಡ ನಾಟಿ ಮಾಡಬೇಕಾದ್ರೆ ಒಂದು ಇದು ನರ್ಸರಿಯಿಂದ ನಾರು ತಗೊಂಡ್ಬರ್ತೀರಿ.
ಇರ್ತದೆ. ಹ್ಞೂ
ಮಿನಿಮಮ್ ಎಷ್ಟು ದಿನದ ನಾರನ್ನ ನಾವು ನಾಟಿ ಮಾಡ್ಬೇಕಣ್ಣ? ಮಾಡ
ಇಪ್ಪತ್ತರಿಂದ ಇಪ್ಪತ್ತೈದರಿಂದ ಮೂವತ್ತು ದಿನ ಒಳಗಡೆ ಮಾಡಬೇಕು,
ಇಪ್ಪತ್ತೈದರಿಂದ ಒಳಗೆ,
ಅಂದ್ರೆ ಒಂದು ತಿಂಗಳ ಒಳಗಡೆ.
ಒಂದು ತಿಂಗಳೊಳಗಡೆ.
ತಿಂಗಳೊಳಗಡೆ.
ಈಗ ಬೇಸಿಗೆನಲ್ಲಿ ಪೇಪರ್ ಬಿಸಿ ಜಾಸ್ತಿ ಇರುತ್ತಲ್ಲ, ಹೈಟು ಸರೋಗುತ್ತಾ ಈಗ?
ಹೈಟು ಸ್ವಲ್ಪ ಬಂದಿರ್ತದೆ. ಒಂದು ಇಪ್ಪತ್ತೆಂಟು ಮೂವತ್ತು ದಿವಸ ಒಳಗಡೆ ನಾರನ್ನ ಹಾಕಿದ್ರೆ ಅದು ಬಿಸಿಗೆಲ್ಲ ತಡ್ಕೊಳ್ತದೆ.
ಹಾಂ, ಬಲ್ತಿರೋ ನಾರು ಒಂದು ತಿಂಗಳ ಮೇಲೆ ಆದ್ರೆ ಏನೋ ತೊಂದರೆ ಆಗುತ್ತಾನ?
ಏನು ತೊಂದರೆ ಇಲ್ಲ.
ಅದೇನು ತೊಂದರೆ ಇಲ್ಲ.
ಸ್ವಲ್ಪ ಲಾಕ್ ಕೀಳೋದು ಸ್ವಲ್ಪ ಲೇಟ್ ಆಗ್ತದೆ,
ಪೇಪರ್ ಲಾಕ್ ಕೆಳ ಸ್ವಲ್ಪ ಲೇಟ್ ತಗಂತದ,
ಹಾಂ, ಅಂದ್ರೆ ಬೆಳೆ ಆಗೋದನ್ನು ಸ್ವಲ್ಪ ಕಡಿಮೆ,
ಸ್ವಲ್ಪ ಲೇಟ್ ತಗೊಂಡು ಟೈಮ್ ತಗೊಂತದೆ
ಲೇಟ್ ತಗಂತ ಟೈಮ್ ತಗಂತದ.
ಗ್ರೋತ್ ಗ್ರೋತ್ ಟೈಮ್ ತಗೊಳುತ್ತೆ ಅಂತ ಹೇಳ್ಬೋದು.
ತಗೊಳ್ತದೆ.
ಹಾಂ, ಈಗ ಇದಕ್ಕೆ ನೀವು ಅಂಬರೀಷನ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಕಾರಣ ಈ ಹಿಂದೆ ಏನಾದ್ರು ಬೆಳೆದಿದ್ರ ಇದನ್ನ ಹೇಳ್ತೇನೆ?
ಇಲ್ಲ, ಇದೇ ಫಸ್ಟ್ ನಾನು ಬೆಳೀತಾರದು ಅಂಬರೀಷ.
ಇವರು ಇದೇ ಬೆಳಿತಾರದ.
ಹಾಂ
ನಾವೆಲ್ಲ ಮುಂಚೆ ಎಲ್ಲ ಹಾಕಿದ್ವಿ.
ಹಾಂ
ನಾನಿದೇ ಬೇಸಿಗೆ ವೆರೈಟಿ ಸ್ವಲ್ಪ ಬಿಸಿಗೆ
ಅಂಬರೀಷ ಅಂದ್ರೆ ಏನಾಗ್ತದೆ ಅಂದ್ರೆ ಸ್ವಲ್ಪ ಬಿಸಿಗೆ ವೆರೈಟಿ ತಡೀತದೆ, ಬಿಸಿಗೆ
ಹಾಂ ಹಾಂ
ತಡೀತದ, ಬಿಸಿಗೆ ತಡೀತದ ಅಂತ ಹೇಳ್ಬಿಟ್ಟು ಅಂಬರೀಷ
ತಡೀತದೆ ಅಂತ.
ಪಾರ್ಸೆಲ್ ಚೆನ್ನಾಗಿ ತಡೆಯುತ್ತೆ ಇದು.
ಸೆಲೆಕ್ಟ್ ಮಾಡ್ತಾರೆ.
ಹಾಂ ಹಾಂ
ಪಾರ್ಸಲ್ ಬಿಸಿಗೂ ತಡೀತದೆ, ಚೆನ್ನಾಗಿ ಒಳ್ಳೆ ಇಳುವರಿ ಬರ್ತದೆ.
ಸೆಲೆಕ್ಟ್ ಮಾಡಿ ಬೀಜ ನಾನೇ ತರಿಸಿ ಹಾಕಿರೋದು,
ಹಾಂ ಬೀಜ ನೀವೇ ನರ್ಸಿಗೆ ತಗೊಂಡೋಗಿ ಬಿಡಿಸಿರೋದು.
ಹಾಕ್ತಾರೆ. ಹ್ಮ್
ನಾನೇ ಕೊಡಿಸಿ.
ಪ್ಯಾಕೆಟ್ ಎಲ್ಲ ಏನು ರೇಟ್ ಇದು ಬೀಜ ಅದು?
ಪಾಕ್ರೆ ಪ್ಯಾಕೆಟ್ ಬಂದು ಸಾವಿರದ ಎಂಟುನೂರು ರೂಪಾಯಿ ಬಿತ್ತು ಒಂದು ಸಾವಿರ
ಸಾವಿರ ಬೀಜ ಇರುತ್ತೆ ಅದರಲ್ಲಿ? ಎಷ್ಟಿರುತ್ತೆ ಹೆಚ್ಚು ಕಡಿಮೆ?
ಮೂರ್ ಸಾವಿರ
ಮೂರು ಸಾವಿರ.
ಮೂರು ಸಾವಿರ ಬೀಜ ಇರುತ್ತೆ.
ಮೂರ್ ಸಾವಿರ ಮೂರ್ ಸಾವಿರ ಬೀಜ
ನರ್ಸರಿಗೆ ಬಿಟ್ಕೊಡೋದಕ್ಕೆ ನಿಮಗೆ ಎಷ್ಟು ಕೊಡಬೇಕು?
ಹೆಸರಿಗೆ ಬಿಟ್ಕೊಡೋದಕ್ಕೆ ಐವತ್ತು ಪೈಸೆ ತಗೊಂತಾರೆ.
ಒಂದು ಗಿ ನಾರ್ಗೆನ ಐವತ್ತು ಪೈಸೆ ಕೊಡಬೇಕು.
ನಾರ್ಗ ಇರ್ತದೆ.
ಹಾಂ, ಅದು ಹಂಗೆ ತುಂಬ ಖರ್ಚೆ ಬರುತ್ತೆ ಅಂತಲೇ ಹೇಳ್ಬೋದು.
ಹ್ಞೂ
ಈಗ ಸಾಮಾನ್ಯವಾಗಿ ಗಿಡ ಊತದ ಮೇಲೆ ಮಣ್ಣಿಗೆ ಏನೇನು ಹಾಕಿದ್ದೀರಾ, ಆಮೇಲೆ ಡ್ರೆಂಚಿಂಗ್ ಏನಾದ್ರು ಮಾಡಿದ್ದೀರಾ ಅಂತ ಕೇಳೋಣ.
ಹ್ಮ್
ಮಣ್ಣಿಗೆ ಏನೇನೋ ಕೊಟ್ಟಿದ್ದೀರಾ? ಗೊಬ್ಬರಗಳಾಗಿರ್ಬೋದು, ಮೆಡಿಸನ್ ಯಾವ ಥರ ಏನು ಕೊಟ್ಟಿದ್ದೀರಾ?
ಬೇವಿನ ಹಿಂಡಿ,
ಹಾಂ
D A P,
D A P
ಹಾಂ, ಎಲ್ಲ ಒಂದು ಎರಡು ಎರಡು ಚೀಲ ಕೊಟ್ಟಿದ್ರೆ
potash potash
ಎರಡು ಎರಡು ಚೀಲ potash.
M O P.
ಹ್ಞೂ
ತಿಪ್ಪೆ ಗೊಬ್ಬರ ಏನಾದ್ರು ಹಾಕಿದ್ರಣ್ಣ?
ತಿಪ್ಪೆ ಗೊಬ್ಬರ ಆರು ಲೋಡ್ ಹೊಡೆದಿದ್ದೀನಿ,
ತಿಪ್ಪೆ ಕೋಳಿ ಗೊಬ್ಬರ, ತಿಪ್ಪೆ ಗೊಬ್ಬರ.
ಅಂದರೆ ಟ್ಯಾಕ್ಟ್ರಿ ಲೋಡಲ್ಲಿ
ಹ್ಞೂ
ಟ್ರ್ಯಾಕ್ಟರ್ ಲೋಡ್ ಆರು ಲೋಡ್.
ಅಂದರೆ.
ಕೋಳಿ ಗೊಬ್ಬರ, ತಿಪ್ಪೆ ಗೊಬ್ಬರ ಎರಡು ಹಾಕಿದ್ದೀವಿ.
ಹಾಂ ಹಾಂ ಈಗ ಗೊಬ್ಬರಗಳು ಮುಂಚೆನೇ ಇನ್ನೊಂದು ಪ್ಲ್ಯಾನ್ ಮಾಡ್ಬಿಡ್ತಾರೆ, ಇವಾಗ ಟೊಮೊಟೊ ಆದ್ಮೇಲೆ ಇನ್ನೊಂದು ಬೆಳೆ ಹಂಗೆ ಮಾಡ್ಬೋದಾ ಅಂತ.
ಹ್ಞೂ ಎರಡು ಬೆಳೆ ಮೂರು ಬೆಳೆಗೆ ನಾವು ಸೆಲೆಕ್ಟ್ ಮಾಡಿ ಗೊಬ್ಬರ ಹಾಕಿದ್ವಿ.
ಈ ಥರ ಇದು ಟೊಮೊಟೊ ಆದ್ಮೇಲೆ ಇನ್ನೊಂದು ಬೆಳೆ ಹಾಕೋದಕ್ಕೆ ಫಸ್ಟೇ ಪ್ಲ್ಯಾನ್ ಮಾಡಿ ಹಾಕಿರೋದು.
ಹ್ಞೂ ಪ್ಲಾನ್ ಮಾಡಿ ಹಾಕಿರೋದು.
ಹಾಂ, ಒಳ್ಳೆ ಐಡಿಯಾನೇ ಅದು.
ನಾಟಿ ಗೊಬ್ಬರ, ಕೋಳಿ ಗೊಬ್ಬರ ಎರಡು ಹಾಕಿದ್ವಿ.
ಹಾಂ ಹಾಂ
ಕಾಂಪ್ಲೆಕ್ಸ್ ಆಮೇಲೆ ಹೋಲ್ ಮಾಡಿ ಪಕ್ಕದಲ್ಲಿ ಹಾಕ್ತೀರಿ ಬೇರೆ ಬೆಳೆ,
ಸೆಕೆಂಡ್ ಬೆಳೆಗೆ.
ಸೆಕೆಂಡ್ ಏನಿಲ್ಲ, ಈಗ ತಿರ್ಗಾ ನೆಕ್ಸ್ಟ್ ಓಲ್ ಸೆಂಟ್ರಲ್ ಓಲೋ ಮಾಡಿ ತಿರ್ಗಾ
ಸೆಕೆಂಡ್ ಬೆಳೆಗೆ
ಹಾಂ, ಟೊಮೊಟೊ
ಕಾಂಪ್ಲೆಕ್ಸ್ ಹಾಕ್ತೀನಿ.
ಕಾಂಪ್ಲೆಕ್ಸ್ ಹಾಕ್ತೀರಿ.
ಆದಮೇಲೆ
ಹ್ಞೂ
ಇಲ್ಲ ಈಗ ಹಾಕ್ಬೇಕು, ತಿರ್ಗಾ ಹಾಕ್ತೀನಿ, ತಿರ್ಗಾ ಹಾಕ್ತೀನಿ ಈಗ.
ಇದಕ್ಕೇನೆ ಹಾಕ್ಬೇಕಾ ಮತ್ತೆ? ಹಾಂ, ಅದಂದರೆ ಬುಡದಿಂದ ಸ್ವಲ್ಪ ದೂರ ಆಗ್ಬೇಕು,
ಅವಾಗಂದ್ರೆ ಇದು ಈ
ಗ್ರೋತ್ ಬರೋದಕ್ಕೆ ಸ್ವಲ್ಪ
ಗ್ರೋತ್ ಬರೋದು.
ಗ್ರೋತ್ ಒಂದು, ಮತ್ತೆ
ಗಿಡ ಡೆವಲಪ್ ಆಗೋದಕ್ಕೆ
ಹಾಂ
ಈ ಡ್ರಿಪ್ ಗೊಬ್ಬರಗಳು ಸ್ವಲ್ಪ ಅವಾಯ್ಡ್ ಮಾಡ್ಬೇಕಂತ ಹೇಳ್ಬಿಟ್ಟು
ಹಾಂ
ಮೂಟೆ ಗೊಬ್ಬರನೇ ಕಾಂಪ್ಲೆಕ್ಸ್ ಹಾಕಿ
ಸೆಂಟ್ರಲ್ಲಿ ಕಾಂಪ್ಲೆಕ್ಸ್ ಹಾಕೊಂಡ್ಬಿಡೋಣ,
ಹಾಂ ಸರಿ ಸರಿ. ಇವಾಗ ಡ್ರೆಂಚಿಂಗ್ ಏನಾದರೂ ಮಾಡಿದ್ರಾ ಇದಕ್ಕೆ?
ಡ್ರೆಂಚಿಂಗ್ ಮಾಡುತ್ತೆ.
ಡ್ರೆಂಚಿಂಗ್ ಮಾಡಿ
ಹಾಂ,
ಇದು ಮೆಟ್ಲಾಕ್ಸಿಲು ಮತ್ತು ಕ್ಲೋರಾ.
ಕ್ಲೋರೋ.
ಹ್ಞೂ
ಹಾಂ, ಯಾಕೆಂದರೆ ಗಿಡ ಸಾಯೋದು ಕಾಮನ್, ಅದು ಈ ಬೇಸಿಗೆನಲ್ಲಿ ತುಂಬ ಜಾಸ್ತಿ ಬರುತ್ತೆ.
ಹ್ಞೂ ಅದಕ್ಕೆ
ಸಾಮಾನ್ಯವಾಗಿ ನಾನು ಗೊತ್ತಿರೋ ಪ್ರಕಾರ ಹೊಸ ಮಣ್ಣಲ್ಲಿ ಹೊಸ ನೆಲದಲ್ಲಿ ಟೊಮೊಟೊ ಬೆಳೆದಾಗ ಆ ಥರ ತೊಂದರೆ ಕಡಿಮೆ ಅಂತ ಅನ್ಕೊತೀನಿ.
ಅದು ಅದು ಕಡಿಮೆ ಆವಾಗ.
ಹಾಂ
ಇವಾಗ ಹಾಕಿದ್ದೆ ಹಾಕಿದ್ದು ವರ್ಷ ವರ್ಷನೂ ಹಾಕ್ತಾ ಇರ್ತೀವಿ.
ಹಾಂ
ಬೇಸಿಗೆಲ್ಲ ಹಾಕ್ತೀವಿ, ಆಮೇಲೆ ಮಳೆಗಾಲದಲ್ಲಿ ಸ್ವಲ್ಪ ಬೇರೆ ಏನನ್ನು ಚೇಂಜ್ ಮಾಡಿ ಬೇರೆ ಬೆಳೆ ಹಾಕಿ ಆಮೇಲೆ ಟೊಮೆಟೊಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹಾಂ ಈಗ ಮಿನಿಮಮ್ ಈಗ ಯಾವುದೇ ಬೆಳೆಗೆ ಬಂಡವಾಳ ಬೇಕೇ ಬೇಕಲ್ವಾ, ಸುಮ್ಮನೆ ಯಾವುದು ಬರೋದಿಲ್ಲ. ಅದರಲ್ಲಿ ಟೊಮೊಟೊ ಅಂದಮೇಲೆ ಖರ್ಚು ಫಸ್ಟ್ ಗಿಡ ಹೋದಾಗಿಂದ ಗಿಡ ಕೀಳೋವರೆಗೂ ಖರ್ಚು ಬರುತ್ತೆ.
ಕಿಲೋ ಖರ್ಚು
ಈಗ ಮಿನಿಮಮ್ ಪ್ರೈ ಇದು ಪ್ರೈಮರಿ ಸ್ಟೇಜ್ ಅಂತ ಹೇಳ್ಬೋದು. ಮಲ್ಚಿಂಗ್ ಪೇಪರು, ಗೊಬ್ಬರಗಳು, ಗಿಡ ಎಲ್ಲಾನು ಇಲ್ಲಿವರೆಗೂ ಏನು ಖರ್ಚು ಮಾಡಿದ್ರ ಎಲ್ಲಾನು ಅಂದಾಜು ಒಂದು ಇಷ್ಟು ಅಂತ ಏನಾದ್ರು ಲೆಕ್ಕ ಬ ಹಾಂ,
ನಾಟಿ ಗೊಬ್ಬರ ಬಿಟ್ಟು ಇದುವರೆಗೂ ಒಂದು ನಲ್ವತ್ತು ಸಾವಿರ ಖರ್ಚು ಮಾಡಿದ್ವಿ.
ಗೊಬ್ಬರ ಬಿಟ್ಟು ಅಂದರೆ ಗೊಬ್ಬರ ನಿಮ್ಮ ಸ್ವಂತ ಇತ್ತ ಅನ್ಸುತ್ತೆ.
ಗೊಬ್ಬರ, ನಾಟಿ ಗೊಬ್ಬರ ಬಿಟ್ಟು ತಿಪ್ಪೆ ಗೊಬ್ಬರ ಸ್ವಂತ ನಮ್ಮದೇ ಇತ್ತ.
ಹಾಂ ಹಾಂ, ನಾಟಿ ಗೊಬ್ಬರ ಅಂದರೆ ಸಾಮಾನ್ಯವಾಗಿ ಈಗ ಐದು ಸಾವಿರ ರೂಪಾಯಿ ಲೋಡ್ ಕೊಡಲೇಬೇಕು ಡೆಲಿವರಿ ಅಂದರೆ.
ಹ್ಞೂ ಲೋಡು ಆರು ಲೋಡ್ ಹಾಕಿದ್ವಿ, ಅದೇ
ಆರು ಲೋಡ್, ಅದೊಂದು ಮೂವತ್ತು, ಇದೊಂದು ನಲ್ವತ್ತು, ತೊಂಬತ್ತು ಸಾವಿರ ಆಯಿತು ಇದುವರೆಗೇನೆ.
ಆಗೋಯ್ತು. ಹಾಂ
ಇನ್ನು ನೀವು ಗೂಟಗಳು ಹಾಕಿ ಲೇಬರ್ ತಂದು ಆ ಟೈನ್ ಕಟ್ಟಿ ಮಾಡ್ಬೇಕಂದ್ರೆ ಇನ್ನೂ ಒಂದು ಲಕ್ಷ ಎಕ್ಸ್ಟ್ರಾ ಆಗುತ್ತೆ
ಹಾಂ ಹ್ಞೂ ಗೂಟಗಳು ಈಗ ಒಂದು ಗೂಟ ಬಂದು ಮೂವತ್ತಾರು ಮೂವತ್ತೆಂಟು
ಒಂದು ಗೂಟ.
ಒಂದು ಗುಟ್ಟ.
ಒಂದು ಗೂಟ.
ಆ ಬಿ ಈಗ ಗೂಟದ ವಿಚಾರಕ್ಕೆ ಬರೋಣ. ಈಗ ಬಿದಿರು ಗೂಟ ಬೆಸ್ಟಾ, ಈ ಕಡೆ ನೋಡ್ತಾ ನೀಲಗಿರಿ ಮ ಗೂಟ ಬೆಸ್ಟಾ?
ನೀಲಗಿರಿ
ಅದು ಅಂದ್ರೆ ನೀಲಗಿರಿನೇ ಬೆಸ್ಟ್, ಬಿದಿರುಗೂಟಕ್ಕಿಂತ ನೀಲಗಿರಿನೇ ಬೆಸ್ಟ್ ಅದು.
ಹಾಂ ಹಾಂ, ಅಲ್ಲ ಬಿದಿರು.
ಈ ಅದರಲ್ಲಿ ಬಿದಿರುಗಲ್ಲಿ ಹೋಲ್ ಇರ್ತದ, ಆ ಬೊಮ್ಮು ಇರಲ್ಲ.
ಹಾಂ ಹ್ಞೂ
ಇದೇ ಬೆಸ್ಟ್, ಬರಲ್ಲ ಬಾಳಿಕೆ, ಇದು ಬಾಳಿಕೆ ಬರ್ತದ.
ಜಾಸ್ತಿ ಬಾಳಿಕೆ ಬರೋದಿಲ್ಲ. ಇದು ನಮಗೆ ನಮಗೆ ಗೊತ್ತಿದ್ದು ಮಾತ್ರ ನಮ್ಗೆ ಇಲ್ಲಿ ಲೋಕಲಲ್ಲಿ ಸಿಗೋದ್ರಿಂದ ಇದೇ ನಾವು ಸಖತ್ ಯೂಸ್
ಹಾಂ
ಇದನ್ ಬೇಕಾ ಕಟ್ ಮಾಡಿ ತಿರ್ಗಾ ಹಂಗೆ ಉಳು ಎಂಬುದು,
ಮಾಡೋದು.
ಹಾಂ
ಭೂಮಿ ಇರೋಷ್ಟು ಭೂಮಿ ಕಟ್ ಮುರಿದು ಬಿಡ್ತೀವಿ,
ಅದ್ರಲ್ಲಿ ಕಟ್ ಮಾಡಿ ಉಳಕ್ಕಾಗ ಅದು ಐದು ಅಡಿ ಆರು ಅಡಿ ಎಂಟು ಅಡಿ ಲಾಸ್ಟ್ ಒಂಬತ್ತು ಅಡಿ ಲಾಸ್ಟ್ ಮಾಡ್ತಾನೆ.
ಹಾಂ ಹಾಂ
ಆ ಒಂಬತ್ತು ಅಡಿ ತಿರ್ಗಾ ಒಂದ್ ಅಡಿ ಅರ್ಧ ಅಡಿ ಮುಕ್ಕಾಲ್ ಅಡಿ ಚಿಕ್ಕ ಹೋಗೋಕ ಹೋಗಕ
ಹಾಂ ನನಗೂ ಅನ್ಸಿದ ಪ್ರಕಾರ ಇದು ಬಿದಿರು ಗೂಟ ಗ್ರಿಪ್ ಹಿಡಿಯಲ್ಲ ಅನ್ಕೋತೀನಿ, ನೈಸ್
ಗ್ರಿಪ್ ಇಡೋದಿಲ್ಲ ಭೂಮಿ.
ಗ್ರಿಪ್
ಇರುತ್ತೆ ಅದು ಕಡ್ಡಿ.
ಹಾಂ
ಹಿಡಿಯಲ್ಲ ನೈಸು.
ಹಾಂ, ಅಂದ್ರೆ ಕತ್ರಿ ಹಾಕಿದ್ರೆ ಸರೋಗುತ್ತೆ, ಸಿಂಗಲ್ ಗೂಟ ಗ್ರಿಪ್ ಹಿಡಿಯಲ್ಲ.
ಹಾ ಹಾ ಗ್ರಿಪ್ ಹಿಡಿಯಲ್ಲ.
ಹಾಂ, ಅದೇ ಈಗ ನಮ್ಮ ಕಡೆ ನೀಲಗಿರಿ ಮರಗಳು ಸಖತ್ತಾಗಿದೆ, ಬೇಜಾನಿದೆ, ಎಲ್ಲಿ ನೋಡಿದ್ರು ಬರೀ ಅದೇ, ಸಿಗದೆ ಇರ್ತಕ್ಕಂಥ ಕಡೆ ಬಿದಿರನ್ನ ಯೂಸ್ ಮಾಡ್ಕೊಂತಾರೆ.
ಹೌದು,
ಈಗ ಟೊಮೊಟೊ ಮಿನಿಮಮ್ ನಮಗೆ ಇವಾಗ ಮಾಡಿರೋ ಖರ್ಚು ಬರ್ಬೇಕಂದ್ರೆ ನಿಮ್ಗೆ ಎಷ್ಟು ಮಾರಿದ್ರೆ ಪರವಾಗಿಲ್ಲ ಅನ್ಸುತ್ತೆ. ಒಂದು ಹದಿನೈದು ಕೆ ಜಿ ಬಾಕ್ಸ್ ಕೋಲಾರ ತಗೊಳ್ಳೋಣ, ಮೂವತ್ತು ಕೆ ಜಿ ಬಾಕ್ಸ್ ಹೊಸದ್ ಬೇಡ ಅದು.
ಹ್ಞೂ ಕೋಲಾರ್ದು ಮಾರ್ಬೇಕಂದ್ರೆ ನಮಗೆ ಒಂದು ಎಷ್ಟು ಒಂದು ಎಂಟುನೂರು ರೂಪಾಯಿ ಹೋದರೆ ನಮ್ಗೆ ಏನೋ ಸ್ವಲ್ಪ ಸಿಕ್ದಂಗೆ ಆಗ್ತದೆ.
ಹಾಂ ಹಾಂ ಹಾಂ
ಒಂದು ಇನ್ನೂರು ಮುನ್ನೂರು ಹೋದರೆ ಅಲ್ಲಿ ಆಳಂಗಿಟ ಅಲ್ಲಿಂದ ಅಲ್ಲಿಂದ ಸರ್ ಹೋಗ್ತದೆ,
ಅಲ್ಲಿಂದ ಅಲ್ಲಿ ಅಲ್ಲಿ. ಅಲ್ಲಿ ಅಲ್ಲಿಗೆ ಸರೋಗ್ತದೆ ಅದು.
ನಾವು ಮಾಡ್ರೆ ಖರ್ಚು ಬರ್ಬೇಕಂದ್ರೆ ಇನ್ನೂರು ರೂಪಾಯಿ ಮೇಲೆ ಹೋಗ್ಬೇಕು.
ಹಾ,
ಹೋಗ್ಬೇಕು.
ಇವಾಗ ಮಾರ್ಕೆಟ್ ಅಷ್ಟಿಲ್ಲ ಅನ್ಕೊಂತೀನಿ ನಾನು, ಈಗ ಡೌನ್
ಈಗ
ಹ್ಮ್ ಈಗ
ಆಗಿದೆ.
ಇಲ್ಲ,
ಡೌನ್ ನೂರೈವತ್ತು ರೂಪಾಯಿ.
ಹಾಂ ಹಾಂ ಈಗ ಟೊಮೊಟೊ ಅನ್ನೋದನ್ನು ನನ್ನ ಪ್ರಕಾರ ಒಂದು ಲಾಟ್ರಿ ಬೆಳೆ ಅಂತಾನೆ ಹೇಳ್ಬೋದು.
ನೂರೈವತ್ತು ನೂರು ರೂಪಾಯಿ
ಹೌದು.
ಹಾಂ, ಇವಾಗ ಲಾಟ್ರಿ ಟಿಕೆಟ್ ತಗೊಂಡಂಗೆ ತಗೊಂಡಿದ್ದೀರಾ ಅಥವಾ ನಿಮ್ಗೆ ಏನಾದರೂ ಏನಾದರೂ ಬ ರೇಟ್ ಬರುತ್ತೆ ಅನ್ನೋ ಮುನ್ಸೂಚನೆ ಏನು ಐತೆ ಇಲ್ಲ ಅಂದಾಜ್ ಮೇಲೆ ಹಾಕಿರೋದನ್ನ ಬೆಳೆದು?
ಹ್ಮ್ ಅಂದಾಜ್ ಮೇಲೆ ಹಾಕಿರೋದು.
ಅಂದಾಜ್ ಮೇಲೆ ಹಾಕಿರೋದು.
ಯಾವತ್ತು ಇವಾಗ ಗೆಸ್ ಮಾಡಕ್ಕೆ ಆಗ್ತಾ ಇಲ್ಲ ಟೊಮೆಟೊ.
ರೇಟ್ ಬರ್ತದೆ ಅಂತ ಏನಿಲ್ಲ, ಗೆಸ್ಸಿಂಗ್ ಇಲ್ಲ. ಈಗ ಅಂದಾಜ್ ಮ್ಯಾಗ ಹಾಕಿರೋದು.
ಹಾಂ ಹಾಂ ಯಾಕೆಂದ್ರೆ ಅದು ಟೊಮೊಟೊನೇ ಅಂದಾಜ್ ಮೇಲೆ, ಟೊಮೊಟೊ ಕೊತ್ತಂಬರಿ ಸೊಪ್ಪು ಇವೆರಡು ಅಂದಾಜ್ ಮೇಲೆ.
ಹಾ ಹಾ, ಅವೇ ಹೇಳ್ ಹೇಳಕ್ಕೆ ಆಗಲ್ಲ ಅವನ.
ಬೇಕಿದ್ರೆ ಕ್ಯಾರೆಟ್ ಬೀಟ್ರೋಟ್ ಕ್ಯಾಪ್ಸಿಕಮ್ ಸೀಸನ್ ನೋಡ್ಬೋದು.
ಹೌದು, ಸೀಸನ್ ನೋಡ್ಬೋದು.
ಯಾವ ಸೀಸನ್ ನೋಡ್ತಾರೆ ಇವಾಗ, ಇದಕ್ಕೆ ಸೀಸನ್ನೇ ಇಲ್ಲ.
ಹಾಂ, ಟೊಮೊಟೊ ಇಲ್ಲ.
ಟೊಮಾಟೋದ ಟೊಮಾಟೊ ಎಲ್ಲಾನು ಮಾರ್ಕೆಟ್ ಅಲ್ಲಿ ಯಾವ್ದು ಕಾಯಿ
ಮೊದಲು ಸೀಸನ್ ನೋಡೋರು,
ಹಾಂ
ಬರೋದಿಲ್ಲ ಅವತ್ತೇ ಸೀಸನ್.
ಇವಾಗ ಸೀಸನ್ ನೋಡಲ್ಲ, ಇವಾಗ ಸೀಸನ್ನೇ ಇಲ್ಲ.
ಹಾಂ ಟೊಮೊಟೊಗೆ ಯಾವಾಗ ಮಾರ್ಕೆಟ್ ರೇಟ್ ಇರಲ್ಲ, ಕಾಯಿ ಯಾವಾಗ ಕಮ್ಮಿ ಆಗುತ್ತೋ ಅವಾಗ ರೇಟ್ ಹತ್ಬಿಡುತ್ತೆ.
ರೇಟ್ ಜಾಸ್ತಿ ಕಾಯಿ ಬಂತಂದ್ರೆ ಡೌನ್, ಆಟೋಮೆಟಿಕ್ ಡೌನ್ ಆಗ್ಬಿಡ್ತದೆ.
ಹಾಂ ಹಾಂ ಈಗ ಇದು ನಾಟಿ ಮಾಡಿ ಎಷ್ಟು ದಿವಸ ಆಗಿದೆ ಇದು?
ಇಪ್ಪತ್ತು ದಿವಸ ಆಗಿದೆ.
ಇದು ಇಪ್ಪತ್ತು ದಿವಸ ಆಯ್ತು.
ಇವಾಗ ಏನು ಮೇಲೆ ಮಧ್ಯಾಹ್ನ ಸ್ಪ್ರೇ ಕೊಟ್ಟಿದ್ರ? ಫಸ್ಟ್ ಸ್ಪ್ರೇ
ಈಗ ಒಂದು ಸ್ಪ್ರೇ ಕೊಡ್ಬೇಕು.
ಈಗ ಸ್ಪ್ರೇ ಕೊಡ್ಬೇಕು ಇವಾಗ.
ಈಗ ಏನು ಕೊಟ್ಟಿಲ್ಲ,
ಇನ್ನೂ ಏನು ಕೊಟ್ಟಿರಲ್ಲ, ಡ್ರೆಂಚ್ ಮಾತ್ರ ಒಂದು ಮಾಡಿದ್ರೆ.
ಏನು ಡ್ರಂಚ್ ಮಾಡಿದ್ವಿ, ಡ್ರಂಚ್
ಟ್ರೆಂಚ್ ಮಾತ್ರ ಮಾಡೋದು.
ಹಾಂ, ಸಿ ಒ ಮೆಟಲಾಕ್ಸಿಲೇನೇನೋ ನೀವು
ಮಾಡ್ಕೊಂಬಂದಿದ್ರಿ.
ಹಾಂ, ಕ್ಲೋರ ಡ್ರೆಂಚಿಂಗ್ ಮಾಡೋದು.
ಇದು ಹೇಳಿದ್ದು, ಕ್ಲೋರೋ ಹೇಳಿದ್ದು. ಹಾಂ, ಅಷ್ಟೇ ಸಾಕಾಗುತ್ತೆ, ಒಂದೇ ಡ್ರೆಂಚಿಂಗ್ ಸಾಕಾಗುತ್ತೆ.
ಇದು ಒಂದೇ ಡ್ರೆಂಚಿಂಗ್ ಸಾಕು. ಒಬ್ಬೊಬ್ರು ಒಂದೊಂದು ಮಾಡ್ತಾರೆ.
ಹೌದೌದು.
ಆಕ್ರೋಬೆಟ್ ಮಾ ಇದು ಯಾವ್ದದು
ಯಾಕೆಂದರೆ ಇನ್ನೂ ಒಂದು ನಿಮಗೆ
ಯಾವ್ದು
ಈಗ ಇದು
ನೆಮಿಟೋಡ್ಸ್ ಪ್ರಾಬ್ಲಮ್ ಏನಿಲ್ಲಲ್ಲ, ಈಗ ಬೇರೆ ಗಂಟು ಕಟ್ಟೋದು ಆ ಥರ
ಏನು
ಇಲ್ಲ ಇಲ್ಲ,
ಏನಿಲ್ಲ.
ಇಲ್ಲ,
ಅದೆಲ್ಲ ಏನಿಲ್ಲ.
ಆ ಥರ ಏನಿದ್ರೆ ಗಿಡ ಸಾಯಿದ್ರೆ ವಿಲ್ಟಿದ್ರೆ ಜಾಸ್ತಿ ಕೆಮಿಕಲ್ಗಳು
ಅದಿದ್ರೆ ಅದು ಬೇರೆ, ಏನಿಲ್ಲ ಅದು.
ವಿಲ್ಟು ಏನಿಲ್ಲ, ಗಿಡ ನೋಡಿ ಎಲ್ಲ ಚೆನ್ನಾಗೈತೆ.
ಡ್ರೆಂಚ್ ಮಾಡ್ತಾ ಇರ್ಬೇಕಾಗ್ತದೆ.
ಹ್ಮ್
ಹಾಂ, ಈಗ ಅಲ್ಲ ನಾ ಒಂದು ನಿಮಿಷ.
ಲಾಸ್ಟ್ ಎಂಡಿಂಗ್ ಅಲ್ಲಿ ಚೆಂಡ್ ಹಾಂ ಕೇಳು.
ಈಗ ನಾನು ಸುಮಾರು ಸಲ ಹೇಳಿದ್ದೆ ಪ್ರತಿ ಬೆಳೆನಲ್ಲಿ. ಇವಾಗ ನಾನು ಮೊನ್ನೆ last time G K V ಕೆಗೆ ಹೋದಾಗ, ಕೃಷಿ ಮೇಳಕ್ಕೆ ಹೋದವಾಗ ಎಲ್ಲ ಬೆಳೆನಲ್ಲೂ ಅಲ್ಲಿ ಕೃಷಿ ಕಾಲೇಜಲ್ಲಿ ಎಲ್ಲ ಬೆಳೆಯಲ್ಲೂ ಚೆಂಡು ಹೂವಿನ ಹರಗ್ಲುತ್ತಿದ್ರು ಹಂಚುಗಳಲ್ಲಿ.
ಹ್ಮ್
ಆಮೇಲೆ ಅಲ್ಲಿ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನೀವು ನೋಡಿ ಇಲ್ಲಿ ನೋಡ್ತಾ ಇದ್ರಿ ಪ್ರತಿ ಸಾಲಲ್ಲೂ ಹಂಚುಗಳಲ್ಲಿ ಚೆಂಡು ಗಿಡ ಊತಿದ್ದೀರಾ. ಇದು ನೀವು ಬೆಳೆ ಕಂಡಿರ್ತಕ್ಕಂಥದ್ದು ರಹಸ್ಯನ ಅಥವಾ ಎಲ್ಲಿ ನೋಡಿ ಮಾಡ್ತಾ ಇರೋದನ್ನ ಇದು?
ಇಲ್ಲ, ನೋಡಿ ಏನೇ ಮಾಡ್ತಾ ಇಲ್ಲ
ಇಲ್ಲ ಇಲ್ಲ, ಅದು
ಹಾಂ,
ನಾವು. ಏನಂದ್ರೆ ಆ ಚೆಂಡು ಹೂವು ಇದ್ರೆ ಹೂವು ಎಲ್ಲೋ ಕಲರ್ ಹೂವು ಬರ್ತದೆ.
ಹೌದೌದು.
ಅದು ಲಾಸ್ಟ್ ಟೈಮ್ ಹೂವು ನಮ್ದು ಹೂವು ಇದಾಗೋದಕ್ಕೆ ಏನಾಗ್ತದೆ ಅಂದ್ರೆ ಎಲ್ಲ ಅದರಲ್ಲಿ ಬಂದು ಸೊಳ್ಳೆ ಎಲ್ಲ ಅದರಲ್ಲಿ
ಹಾಂ ಹಾಂ
ಸೊಳ್ಳೆ ಎಲ್ಲ
ಕೂತ್ಕೋತದೆ,
ಹಾಂ ಹಾಂ
ಹೂವಲ್ಲಿ ಇರ್ತದ,
ಹೂವಲ್ಲಿ ಇರ್ತದೆ. ಈ
ಹಾಂ
ಆ ಈ ಗಿಡಕ್ಕ ಅವಾಯ್ಡ್ ಆಗ್ತದ.
ಗಿಡಕ್ಕೆ ಸ್ವಲ್ಪ ಅವಾಯ್ಡ್ ಮಾಡ್ತದೆ, ಲೈಟ್ ಲೈಟಿಂಗ್ ತರ ಕಾಣ್ತಾ ಇರ್ತದೆ ಹೂವು ಬಂದ್ಮೇಲೆ
ಹಾಂ ಹಾಂ ಹ್ಞೂ ಅದೇ ಫಸ್ಟ್ ಬಂದು ಅದ್ರಲ್ಲಿ ಕುತ್ಕೊಳ್ತದೆ,
ಕೂತ್ಕೊಳ್ತದೆ.
ಹಾ, ಅವಾಯ್ಡ್ ಆಗ್ತದೆ.
ಆಮೇಲೆ ಇದಕ್ಕೆ ಅವಾಯ್ಡ್ ಆಗ್ತದೆ ಅಂದ್ಬಿಟ್ಟು ನಾವು ಇದಾಕೋದು, ಸ್ಪ್ರೇ ಮಾಡ್ಕೋಬೇಕು.
ಆವಾಗ ನೀವು ಇದ್ರ ನೋಡ್ಕೊಂಡು ಸ್ಪ್ರೇ ಮಾಡ್ಕೋಬೇಕು. ಹಾಂ, ಎಲ್ಲ ಬೆಳೆನಲ್ಲಿ ಈ ಥರ ಮಾಡ್ತಾ ಇರ್ತೀರಾ ನೀವು?
ಎಲ್ಲ ಎಲ್ಲ ಬೆಳೆಯಲ್ಲೂ ಮಾಡ್ತೀವಿ ನಾವು.
ಹಾಂ ಈಗ ಸಿಂಗಲ್ ಮಾಮೂಲಿ ಒಬ್ಬೊಬ್ರು ಡಬಲ್ ವೈರ್ ಹಾಕ್ತಾರೆ, ಏನು ಅವಶ್ಯಕತೆ ಇಲ್ಲ ಅನ್ಕೊಂತಾರಲ್ಲ ಡ್ರಿಪ್ ವೈರ್, ನೀವು ಸಿಂಗಲ್ ವೈರ್.
ಚೆಂಡು ಹಾಕ್ತೀವಿ ಒಂದೊಂದು ಸಲ. ಇದು ಹೊಸ ಡ್ರಿಪ್, ಹೊಸ ಡ್ರಿಪ್ ಏನು
ಇದು ಹೊಸ ಡ್ರಿಪ್ ಹಾಕಿರೋದು ನಾನು.
ಹಾಂ
ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನಾವು ಒಂದು ಸಿಂಗಲ್ ಹಾಕಿದ್ವಿ.
ಅವಶ್ಯಕತೆ ಇಲ್ಲ, ಸಿಂಗಲ್ಲೇ ಹಾಕೋದು. ಯಾವಾಗೂ ನಾನು ಸಿಂಗಲ್ಲೇ ಹಾಕೋದು,
ಹಾಂ ಹಾಂ ಸಿಂಗಲ್ ವೈರ್.
ಮುಕ್ಕಾಲು ಅಡಿ ಕಣ್ಣು
ಯಾವಾಗೂ ಸಿಂಗಲ್ಲೇ. ಮುಕ್ಕಲ್ ಇಲ್ಲ, ಮೂರ್
ನೀರು ಡೈಲಿ ಬಿಡ್ತೀರಾ ಹೆಂಗೆ ಅಂತ?
ಡೈಲಿ ಇಲ್ಲ, ಒಂದ್ ದಿನ ಬಿಟ್ಟು ಒಂದ್ ದಿನ ಬಿಡ್ತೀವಿ.
ದಿನಕ್ಕ ಒಂದ್ ದಿನ ಬಿಟ್ಟು ಒಂದ್ ದಿವಸ
ಒನ್ ಅವರ್ ಬಿಡ್ತೀರಾ?
ಹಾ, ಸಾಕಾಗುತ್ತೆ.
ನೀರು ಅಷ್ಟೇ ಸಾಕಾಗುತ್ತಾ ಲಾಸ್ಟ್ವರೆಗೂ?
ಅದ್ ನೀರ್ ನೋಡ್ಕೊಂಡು ನಾವು ತೇವಾಂಶ ನೋಡ್ಕೊಂಡು ನೀರ್ ಬಿಡ್ತೀವಿ ಎಲ್ಲ ಡ್ರಿಪ್ಪಲ್ಲಿ.
ನೀರ್ ನೋಡ್ಕೊಂಡು ತೇವಾಂಶ ನೋಡ್ಕೊಂಡು ನೋಡ್ಕೊಂಡು ಬಿಟ್ಕೊಳೋದು.
ಹಾಂ, ಅದೇ ಅದೇ ಗಿಡ ಬೆಳ್ದಂಗೆಲ್ಲ ನೀವು ಗೊಬ್ಬರಗಳು ವಿಚಾರಕ್ಕೆ ಬಂದರೆ ಟೊಮೊಟೊ ಬಗ್ಗೆ ಮಾತಾಡಿದ್ರೆ ಒಂದು ದಿವಸ ಎಲ್ಲ ಮಾತಾಡ್ಬೋದು, ಅಷ್ಟು ಕೆಲಸ ಇರುತ್ತೆ ಸ್ಟೆಪ್ ಬೈ ಸ್ಟೆಪ್.
ಹಾ, ಮಾತಾಡ್ಬೋದು. ಹ್ಮ್
ಇವಾಗ
ಈಗ ಟೈನೇ ಬಂದು ಇನ್ನೂರ ಹದಿನೈದು ರೂಪಾಯಿ ಪೃಥ್ವಿ ಅಂಗಡಿನಲ್ಲಿ. ನಾನು ಇವಾಗ ಹೋಗಿ ಬೆಳಗ್ಗೆ ವಿಚಾರಿಸ್ಕೊಂಬ, ಒಂದು
ಒಂದು ಕೆ ಜಿ ಹಾಂ
ಒಂದು ಕೆಜಿ ಟೈಮ್ ಬಂತು.
ಕೆಜಿ ಇನ್ನೂರ ಐದು ರೂಪಾಯಿ ಪೃಥ್ವಿ ಅಂಗಡಿನಲ್ಲಿ ವಿಚಾರಿಸ್ಕೊಂಬ.
ನನಗೆ ಜ್ಞಾಪಕ ಬಂದವಾಗ ಒಂದು ಕೆ ಜಿ ಇಪ್ಪತ್ತೊಂದು ರೂಪಾಯಿ ಇತ್ತು ಒಂದು ಟೈನ್ ಸಣ್ಣ ಟೈನು.
ಹ್ಮ್ ಇಪ್ಪತ್ತು ಇಪ್ಪತ್ತೆರಡು ಸ್ಟಾರ್ಟ್ ಆಗಿದೆ.
ಹಾಂ ಇವಾಗ ನೋಡಿದ್ರೆ ಅದೇ ಬೆಳೀತವೆ,
ಹಾ, ಎಲ್ಲಾ ಕಾಸ್ಟ್ಲಿ ಆಗ್ತಾನೆ ಇದೆ, ಎಕ್ಕೊಂಡು ಹೋಗ್ತಾನೆ ಇದೆ.
ಇನ್ನೂರು ಪಟ್ಟು ಜಾಸ್ತಿ ಆಗಿದೆ.
ಅದೇ ಇನ್ನೂರು ರೂಪಾಯಿ ಜಾಸ್ತಿ ಆಯ್ತು.
ಹ್ಮ್
ಅದೇ ಹತ್ತು ವರ್ಷದ ಹಿಂದ್ಗಡೆ ಹೋಗೋ ಟೊಮಾಟೊ ರೇಟ್ ಇವಾಗ ಹೋಗಲ್ಲ.
ಇವಾಗ
ಹೋಗಲ್ಲ.
ಆವಾಗೂ ಒಂದೊಂದ್ಸಲ ಟೊಮಾಟೊ ರೇಟ್ ಸಾವಿರ ರೂಪಾಯಿ ಮುಟ್ಟಿರೋದು, ಎರಡ್ ಸಾವಿರ ಮುಟ್ಟಿರೋದು ಐತೆ.
ಹ್ಮ್ ಹ್ಮ್
ಅಂದ್ರೆ ಇವಾಗ್ಲೂ ಆವಾಗ ಇರೋ ರೇಟ್ ಇವಾಗ ಹೋಗಲ್ಲ.
ಇವಾಗ ಲೇಬರ್ ಎಲ್ಲ ಅವಾಗ ನಾವು ಇಪ್ಪತ್ತು ರೂಪಾಯಿ ಕೂಲಿ ಕೊಡ್ತಾ ಇದ್ರೆ ಇಪ್ಪತ್ತು ಇಪ್ಪತ್ತೈದು, ಇವಾಗ ನಾನೂರು ರೂಪಾಯಿ ಕೊಡ್ತಾ ಇದ್ರೆ ಅದು ಸಾಕಾಗಲ್ಲ ಅಂದ್ಬಿಟ್ಟು ಇವಾಗ
ಹಾ, ಈಗ ಐನು ನಾನೂರು ರೂಪಾಯಿ ನಾನೂರು
ಅಯ್ಯೋ,
ಸರಿ ನಾನೂರ ಐವತ್ತು
ರೂಪಾಯಿ
ನಾನೂರೈವತ್ತು ರೂಪಾಯಿ
ಆಗ್ತದೆ.
ನಾನೂರು ರೂಪಾಯಿ ಪ್ಲಸ್ ಊಟ ಪ್ಲಸ್ ಆಟೋ
ನಾನೂರ ಎಲ್ಲ
ಹಾ, ಎಲ್ಲ
ಎಲ್ಲ ಇರುತ್ತೆ.
ಸೇರಿದ್ರೆ ಐನೂರು ಆರ್ನೂರು ರೂಪಾಯಿ ಸೇರ್ತದೆ.
ಸೇರಿ.
ಆರ್ನೂರು ರೂಪಾಯಿ ಸೇರುತ್ತೆ ಒಬ್ಬರಿಗೆ.
ಹ್ಮ್ ನಾವು
ಹ್ಮ್
ಅದೇ ನಾವು
raitharu ಏನ್ ಮಾಡಿ ಮಾಡಿ <laughs> ಎಲ್ಲಿ ದುಡ್ಡು ಮಾಡೋದು?
ನಾವು ಬೆಳೆ ಖರ್ಚು ಮಾತ್ರ ರೈಸ್ ಆಗ್ತಾನೆ ಐತೆ, ಆದಾಯ ಮಾತ್ರ ಅಷ್ಟರಲ್ಲೇ ಐತೆ.
ಕಡಿಮೆ ಆಗಿ
ಆದ್ರೂ ಏನಿಲ್ಲ, ಆದ್ರೂ ಬಿಡ್ತಾ ಇಲ್ಲ.
ಬಿಡ್ತಾ ಇಲ್ಲ. ಹ್ಮ್ ಬೇರೆ ಕೆಲಸ ವಿಧಿ ಇಲ್ಲ, ಇದೇ
ಕಾರಣ ಏನಂದ್ರೆ ಆ
ವಿಧಿ ಇಲ್ಲ.
ಕೆಲಸ ಮಾಡ್ಬೇಕು ನಾವು ರೈತರು ಅಂತ
ಅಲ್ಲ, ಇವಾಗ ಬೇರೆಯವ್ರು ಬಿಸ್ನೆಸ್ ಮಾಡಿದ್ರೆ ಲಾಸ್ ಆದ ತಕ್ಷಣ ಆ ಬಿಸ್ನೆಸ್ ಬಿಟ್ಬಿಟ್ಟು ಬೇರೆ ಬಿಸ್ನೆಸ್ಗೆ ಹೋಗ್ತಾರೆ.
ಬಿಸ್ನೆಸ್ ಹೋಗ್ತೀವಿ.
ಅಂದ್ರೆ ಹಾ
ನಮ್ದು ಹಂಗಿಲ್ಲಲ್ಲ, ಯಾವ ಬಿಸ್ನೆಸ್ ಮಾಡ್ತಾರೆ ಅದನ್ನೇ ಮಾಡ್ಕೊಂಡ್ ಬನ್ನಿ ಅಂದ್ಬಿಡು.
ಅದೇ ಆ ತರ ಖರ್ಚು
ಬೆಳೆಗಳು ವೆರೈಟಿ ಚೇಂಜ್ ಮಾಡ್ಬೋದು ಹೊರತು ನಾವು ವ್ಯವಸಾಯ ಬಿಟ್ಟು ಮಾಡಂಗೆ ಇಲ್ಲ.
ಬೆಳೆ ವೆರೈಟಿ ಚೇಂಜ್ ಮಾಡ್ಕೊಂಡು ಅದನ್ನೇ ನೋಡ್ತಾರೆ, ಭೂಮಿ ಅಮ್ಮನ್ನೇ ನೋಡ್ಬೇಕು ಎಪ್ಪತ್ತು ದಿನ.
ಖರ್ಚು ಖರ್ಚು ಹೆಚ್ಚು ಕಡಿಮೆ ಆದ್ರೂ ಒಂದು ಬೆಳೆ ಲಾಸ್ ಆದ್ರೆ ಇನ್ನೊಂದು ಬೆಳೆಯಲ್ಲಿ ಬರ್ಬೋದು ಅನ್ನೋ ನಿರೀಕ್ಷೆ ಇಟ್ಕೊಂಡು ಬೆಳೆ ಮಾಡ್ತಾ ಇರ್ತಾರೆ.
ಬೆಳೆ ಮಾಡ್ತಾ ಇದೀವಿ
ಅಷ್ಟೊಂದು ಧೈರ್ಯ ತಾಕತ್ತಿರೋದು ನಮ್ಮ ರೈತರಿಗೆ ಮಾತ್ರನೇ ಅನ್ನೋದು ನನ್ನ ಅನುಭವ.
ರೈತರೊಬ್ಬರಿಗೆ. ಹ್ಮ್
ಯಾಕೆಂದ್ರೆ ಒಂದು ಸೇಟು ಆಗಲಿ ಒಂದು ಇನ್ನೊಬ್ನಾಗ್ಲಿ ಅವ್ನು ಹತ್ತು ರೂಪಾಯಿ ತಂದ್ರೆ ಅದ್ರ ಮೇಲೆ ಎರಡು ರೂಪಾಯಿ ಮೂರು ರೂಪಾಯಿ ಮೊದಲೇ ರೇಟ್ ಫಿಕ್ಸ್ ಮಾಡಿ ಇಟ್ಟಿರ್ತಾನೆ. ಯಾವ ಮಾಡಿದ್ರೆ ಐದು ರೂಪಾಯಿ ತಲೆ ಮೇಲೆ ಟೋಪಿ ಹಾಕ್ಬಿಡ್ತಾರೆ.
ಹೌದು.
ಅದೇ ರೈತರದ್ದು ಹಂಗಲ್ಲ, ಬಂದಷ್ಟು ಮಾರ್ಕೊಂತ ಇರಬೇಕು ಅಲ್ಲಣ್ಣ.
ಹ್ಮ್ ಹ್ಮ್ ಹೌದು.
ಹಾಂ ಸರಿನಾ, ಈಗ ಟೊಮೊಟೊ ಬಗ್ಗೆ ಮಾತಾಡಿದ್ರೆ ಮಾತಾಡ್ತಾನೆ ಇರಬೇಕು.
ಅಷ್ಟೇ ಅಷ್ಟೇ.
ಸದ್ಯಕ್ಕೆ ಇಷ್ಟು ಮಾತ್ರ ಪ್ರೈಮರಿ ನಮಗೆ farmers ಗೆ ತಿಳಿಸ್ಕೊಟ್ಟಿದ್ರಣ್ಣ. ನಿಮ್ಮ ಟೈಮು ನಮಗಾಗಿ ಇಟ್ಟಿದ್ದಕ್ಕೆ ಒಂದು ಹತ್ತು ನಿಮಿಷ thank you. ಅದೇ ಇದೇ ಥರ ಟೊಮೊಟೊದಲ್ಲಿ ನಿಮ್ಗೆ ಯಶಸ್ಸು ಸಿಗಲಿ ಅಂತ ಕೇಳ್ಕೊತೀನಿ ನಮ್ಮ ವೀಕ್ಷಕರ ಪರವಾಗಿ.
ಹ್ಮ್.
ನಮಸ್ಕಾರ.